ಸ್ನೇಹಿತರೆ, ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆಗೆ ಕೌಂಟ್ಡೌನ್ ಶುರುವಾಗಿದೆ ಅಂತಲೇ ಹೇಳಬಹುದು. ಇನ್ನೇನು ಮೂರ್ನಾಲ್ಕು ತಿಂಗಳಲ್ಲಿ ಬಿಹಾರದಲ್ಲಿ ವಿಧಾನಸಭಾ ಎಲೆಕ್ಷನ್ ನಡೆಯುತ್ತೆ. ಇಡೀ ದೇಶದ ಒಂದು ಕಣ್ಣು ಇದೀಗ ಬಿಹಾರದ ಮೇಲಿದೆ. ಬೇರೆ ಬೇರೆ ಪಕ್ಷದ ನಾಯಕರು ಬಿಹಾರದಲ್ಲಿ ಈ ಸಲ ನಾವು ಗೆದ್ದೇ ತೀರಬೇಕು, ಬಿಹಾರದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ನಾವು ಹಿಡಿಲೇಬೇಕು ಅಂತ ಹೇಳಿಬಿಟ್ಟು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ತಮ್ಮದೇ ಆದ ರೀತಿಯಲ್ಲಿ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಅದನ್ನು ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇದರ ನಡುವೆ ಬಿ ಜೆ ಪಿ ಅಂತೂ ಫ್ರೀ ಫ್ರೀ ಅಂತ ಹೇಳಿಬಿಟ್ಟು ಅಲ್ಲಿ ಅನೇಕ ಫ್ರೀಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಆದರೆ ಇದರ ನಡುವೆಯೇ ಇದೀಗ NDA ಮೈತ್ರಿ ಕೂಟದಲ್ಲಿ ಬಿರುಕು ಮೂಡಿದಂತೆ ಕಾಣಿಸ್ತಾ ಇದೆ. ಯಾಕೆ ಈ ಡೌಟ್ ಬಂತು ಯಾಕೆ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತರ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಏನಾಯಿತು ಅಲ್ವಾ, ಅಂದರೆ Chirag Paswan ಯಾವ ಒಂದು ಪ್ರಯೋಗವನ್ನು ನಡೆಸಿದ್ರಲ್ವಾ, ಆ ಒಂದು ಪ್ರಯೋಗವನ್ನು Chirag Paswan ಅವರು ಐದು ವರ್ಷದ ಬಳಿಕ ಮತ್ತೊಮ್ಮೆ ಪ್ರಯೋಗಿಸ್ತಾ ಇರುವಂತೆ ಕಾಣಿಸ್ತಾ ಇದೆ. ಬಿಹಾರದ ವಿಧಾನಸಭಾ ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ Chirag Paswan ಮತ್ತೊಮ್ಮೆ ತಮ್ಮದೇ ಮೈತ್ರಿಕೂಟದ ಮುಖ್ಯಮಂತ್ರಿಯಾಗಿರುವಂತಹ ಸದ್ಯದ ಮುಖ್ಯಮಂತ್ರಿ Nitish Kumar ವಿರುದ್ಧ ನೇರ ನೇರ ಫೈಟನ್ನು ಸಾರಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಈಗಾಗಲೇ ಆರೋಗ್ಯದ ಕಾರಣಕ್ಕೆ ಮತ್ತು ಪದೇ ಪದೇ ಮೈತ್ರಿಕೂಟವನ್ನು Nitish Kumar ಅವರು ಬದಲಿಸಿರೋದ್ರಿಂದಾಗಿ ಇದ್ರ ಬಗ್ಗೆ ಇದೀಗ ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡೋಕ್ಕೆ, ಅಂದರೆ ಅವರ ವಿರುದ್ಧವಾಗಿ ಸುದ್ದಿಗಳು ಹೋಗೋದಾಗಿರಬಹುದು, ಅವರ ವಿರುದ್ಧವಾಗಿ ಮಾತನಾಡುವಂತೆ ಇದೀಗ ನೆಗೆಟಿವಿಟಿ ಸ್ಪ್ರೆಡ್ ಆಗಿದೆ ಅನ್ನುವಂತಹ ವಿಚಾರ. ಇನ್ನು ಇತ್ತೀಚೆಗೆ ಒಂದು ಸಮೀಕ್ಷೆ ಬಂತು ಸ್ನೇಹಿತರೆ, ಅದ್ರ ಬಗ್ಗೆ ನಾವು ನಿಮಗೆ ತಿಳಿಸಿದ್ವಿ. ಆ ಸಮೀಕ್ಷೆಯಲ್ಲಿ ಏನಾಗಿತ್ತು ಅಂತ ಅಂದರೆ, ನಿತೀಶ್ ಕುಮಾರ್ಗೆ ಹಿನ್ನಡೆ ಆಗಿದೆ, ಅಂದರೆ Nitish Kumar ಅವರ ಒಂದು ಪ್ರಸಿದ್ಧಿ ಕಮ್ಮಿ ಆಗಿದೆ ಅನ್ನುವಂಥದ್ದು ಆ ಒಂದು ಸಮೀಕ್ಷೆಯಲ್ಲಿ ಗೊತ್ತಾಯಿತು. ಈ ಹಿನ್ನೆಲೆಯಲ್ಲಿ Nitish Kumar ಅವರನ್ನ ಸೈಡ್ ಲೈನ್ ಮಾಡೋಕೆ, ಅವರನ್ನ ಕಟ್ಟಿ ಹಾಕ್ಲಿಕ್ಕೆ Chirag Paswan ಅನ್ನುವಂತಹ ಒಂದು ವೆಪನ್ ಅನ್ನ ಬಿ ಜೆ ಪಿ ಬಳಸ್ತಾ ಇದೆಯಾ, ಬಿ ಜೆ ಪಿ ಈ ರೀತಿಯಾಗಿ ಪ್ಲಾನ್ ಮಾಡ್ತಾ ಇದೆಯಾ ಅನ್ನುವಂತ ಹೇಳಿ ಇದೀಗ ಅನಿಸ್ತಾ ಇರುವಂಥದ್ದು. ಇನ್ನು ಎಲ್ ಜೆ ಪಿ ಮೂಲಕ ಜೆ ಡಿ ಯುಗೆ ಕಮಲಾ ಪಡೆ ಏನು ಜೆ ಡಿ ಯುವನ್ನು ಕಟ್ ಹಾಕ್ಲಿಕ್ಕೆ ಎಲ್ ಜೆ ಪಿಯನ್ನು ನಮ್ಮ ಬಿ ಜೆ ಪಿ ಬಳಸುತ್ತಾ ಅನ್ನುವಂಥದ್ದು ಕೂಡ ಇದೀಗ ಹೇಳಲಾಗ್ತಾ ಇದೆ. ಅಂದರೆ ಬಿಹಾರದಲ್ಲಿ ಪಾರ್ಟಿಸಿಪೇಟ್ ಕುರಿತು Chirag Paswan ಅವರು ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗದ ವಿಚಾರವನ್ನ ಹೇಳಿದ್ದಾರೆ. ಏನು ಅಂತ ಅಂದ್ರೆ, ನಾನು ಎಲ್ಲಿಂದ ಸ್ಪರ್ಧಿಸಬೇಕು ಅನ್ನುವಂಥದ್ದನ್ನ ಮತದಾರರು ಹೇಳ್ತಾರೆ ಅಂತ. Bihara ವಿಧಾನಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಬಿಹಾರದಲ್ಲಿ ಈಗಾಗಲೇ ರಾಜಕೀಯ ಕಾವು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇನ್ನು ಲೋಕ ಜನಶಕ್ತಿ ಪಕ್ಷದ ಮುಖ್ಯಸ್ಥ Chirag Paswan ಅವರು ಮುಂಬರುವಂತಹ Bihara ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋದಾಗಿ ಘೋಷಿಸಿದ್ದಾರೆ. ಎಲ್ ಜೆ ಪಿ ಯಾವಾಗಲೂ ಕೂಡ ಪ್ರಧಾನಿ Narendra Modi ನಾಯಕತ್ವದಲ್ಲಿ ನಂಬಿಕೆಯನ್ನು ಇಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಇನ್ನು ಬಿಹಾರದ ಜನರು ನನ್ನ ಕುಟುಂಬ ಅಂತ ಹೇಳಿ Chirag Paswan ಅವರು ಹೇಳಿದ್ದಾರೆ. ಈಗ ಬಿಹಾರದ ಜನರು ವಿಧಾನಸಭಾ ಚುನಾವಣೆಯಲ್ಲಿ ನಾನು ಎಲ್ಲಿಂದ ಸ್ಪರ್ಧಿಸಬೇಕು ಅನ್ನುವಂಥದ್ದನ್ನು ನಿರ್ಧರಿಸಬೇಕು, ರಾಜ್ಯದ ಜನರು ನನ್ನನ್ನು ಎಲ್ಲಿಂದ ಸ್ಪರ್ಧಿಸಬೇಕು ಅಂತ ಕೇಳ್ತಾರೋ ಅಲ್ಲಿಂದ ನಾನು ಸ್ಪರ್ಧಿಸ್ತೀನಿ, ನಾನು ಶಾಸಕನಾಗುವ ಮೂಲಕ ಜನರನ್ನು ಪ್ರತಿನಿಧಿಸ್ತೀನಿ, ನಾನು ಇನ್ನೂರ ನಲವತ್ತ ಮೂರು ಸ್ಥಾನಗಳಿಂದ ಸ್ಪರ್ಧಿಸ್ತೇನೆ, ಅಧಿಕಾರ ಅಥವಾ ಸ್ಥಾನ ಅನ್ನುವಂಥದ್ದು ನನಗೆ ಮುಖ್ಯ ಅಲ್ಲ, ಬಿಹಾರಿಗಳು ಮಾತ್ರ ನನಗೆ ಮುಖ್ಯ ಅಂತ ಹೇಳಿ ಹೇಳಿದ್ದಾರೆ. ಇನ್ನು Bihara ಅನ್ನುವಂಥದ್ದು ನನ್ನ ಮೊದಲ ಗುರಿ ಅಂತ ಹೇಳಿ Chirag Paswan ಅವರು ಹೇಳಿದರು. ಇನ್ನು ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಈ ಘೋಷಣೆಯನ್ನು ಪ್ರತಿ ಮನೆಗೆ ನಾನು ಕೊಂಡೊಯ್ಯಬೇಕು, ಪ್ರತಿ ಮನೆಗೂ ತೆಗೆದುಕೊಂಡು ಹೋಗಬೇಕು. ನನ್ನ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರು ನಿಧನರಾದಾಗ ನನ್ನನ್ನು ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಪ್ರಯತ್ನಿಸಲಾಯಿತು, ನನ್ನ ಪಕ್ಷವನ್ನು ನನ್ನಿಂದ ಕಸಿದುಕೊಳ್ಳಲಾಯಿತು, ನನ್ನನ್ನು ಬೆಳೆಸುವ ಜವಾಬ್ದಾರಿಯನ್ನು ಹೊಂದಿದ್ದವರು ಅವರು ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ರು, ಆದರೆ ನಾನು ಸಿಂಹದ ಮಗ ಅನ್ನುವಂಥದ್ದನ್ನು ಅವರು ಮರ್ತಿರಬಹುದು ಅಂತ ಹೇಳಿಬಿಟ್ಟು ಒಂದು ರೀತಿಯಲ್ಲಿ ತುಂಬ ಡೇರಿಂಗ್ ಆಗಿ Chirag Paswan ಅವರು ಮಾತಾಡಿದ್ದಾರೆ. ಇನ್ನು ಬಿ ಜೆ ಪಿ ಕೂಡ ಅಥವಾ ಏನು ಮೋದಿ ಸರ್ಕಾರ, ಮೋದಿ ಎಸ್ಪೆಷಲಿ Chirag Paswan ಅವರನ್ನು ಕೈ ಬಿಡುವಂತಹ ಒಂದು ಯಾವುದೇ ಕಾರಣ ಕಾಣಿಸ್ತಾ ಇಲ್ಲ. ಹಾಗಾಗಿ ಈ Chirag Paswan ಅವರನ್ನು ಏನಾದರೂ Nitish Kumar ಅವರ ವಿರುದ್ಧ ಬಳಸಿಕೊಳ್ಳುವಂತಹ ಒಂದು ಪ್ಲ್ಯಾನ್ ಇದ್ರೂ ಕೂಡ ಇರುವ ಸಾಧ್ಯತೆ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮೂಲಕ ತಿಳಿಸಿ.